ನಮಸ್ಕಾರ ಸ್ನೇಹಿತರೆ, ಭಾರತ ಪಾಕಿಸ್ತಾನ್ ಮಧ್ಯೆ ಗಡಿಯಲ್ಲಿದೆ ಅಂತ ಕೇಳಿದ್ರೆ ಬ್ರಿಟಿಷರು ಬರೆದಿರೋ Radcliffe Line ಇದೆ, ಕಾಶ್ಮೀರದಲ್ಲಿ ಲೈನ್ ಆಫ್ ಕಂಟ್ರೋಲ್ ಅಥವಾ LoC ಇದೆ ಅನ್ನೋದನ್ನು ನೀವು ಕೇಳಿರ್ತೀರಾ. ಆದರೆ ವಾಸ್ತವದಲ್ಲಿ ಭಾರತ ಪಾಕಿಸ್ತಾನ್ ಮಧ್ಯೆ ನಾಲ್ಕು ನಾಲ್ಕು ಲೈನ್ಗಳಿದಾವೆ. ನಾಲ್ಕು. ವಿಪರ್ಯಾಸ ಅಂದರೆ Kashmir ಪಾಕಿಸ್ತಾನ ಮಧ್ಯೆನೇ ನಾಲ್ಕು ಗಡಿಗಳಿವೆ. ಕೇವಲ ಪಾಕಿಸ್ತಾನ ಜೊತೆಗಲ್ಲ, ಚೀನಾ ಜೊತೆಗೂ ಭಾರತದ ಗಡಿ ಹರಿದು ಹಂಚಿ ಹೋಗಿದೆ. McMohan Line ಅನ್ನೋ ಗಡಿ ಇರೋದು ಅರುಣಾಚಲ ಪ್ರದೇಶದಲ್ಲಿ ಮಾತ್ರ. ಸೊ ಕಾಶ್ಮೀರದ ಬಗ್ಗೆ, ಭಾರತದ ಸಾರ್ವಭೌಮತೆ ಬಗ್ಗೆ ಹಿಮಾಲಯದಷ್ಟು ಅಭಿಮಾನ ಇರೋ ನಮಗೆ ನಮ್ಮ ಗಡಿಗಳ ಬಗ್ಗೆ ಕೂಡ ಮಾಹಿತಿ ಇಲ್ಲ ಅಂದರೆ ಹೇಗೆ? ಗ್ರೌಂಡ್ ರಿಯಾಲಿಟಿ ಏನಿದೆ ಅಂತ ತಿಳ್ಕೊಳ್ಳೋದು ಕೂಡ ಮುಖ್ಯ. ಹಾಗಿದ್ರೆ ನಿಜಕ್ಕೂ ಭಾರತದ ಗಡಿಗಳು ಎಲ್ಲೆಲ್ಲಿವೆ, ಹೇಗಿವೆ? ರಾಜ ಹರಿಸಿಂಗ್ರ ಕಾಶ್ಮೀರದ ಗಡಿ ಎಷ್ಟಿತ್ತು? ಸ್ವತಂತ್ರ ಭಾರತಕ್ಕೆ ಸೇರಿದ Kashmir ಎಷ್ಟು? ಬ್ರಿಟಿಷರು ಯಾವ ಆಧಾರದ ಮೇಲೆ ಭಾರತಕ್ಕೆ ಗಡಿ ಎಳೆದ್ರು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಚೂರು ಚೂರಾಗಿದೆ ಭಾರತದ ಗಡಿ. ಎಸ್ ಸ್ನೇಹಿತರೆ, ಭಾರತದ ಭೂಪಟ ಬರೆಯುವಾಗ ತಲೆ, ಕತ್ತು, ಭುಜ, ಕೈಕಾಲೆಲ್ಲ ನೆಟ್ಟಗಿರೋ ರೀತಿ ನಾವು ಮ್ಯಾಪ್ ಬರಿತೀವಿ. ಒಂದೊಂದು ಗಡಿನೂ ಅಚ್ಚುಕಟ್ಟಾಗಿ ಸುಂದರವಾಗಿ ಕಾಣ್ಬೋದು. ಆದರೆ ಗ್ರೌಂಡ್ ರಿಯಾಲಿಟಿ ಬೇರೆ ಥರ ಇದೆ. ಮೊದಲು ಭಾರತ ಪಾಕಿಸ್ತಾನ ಮಧ್ಯದ ಗಡಿಯನ್ನು ನಾವು ನೋಡ್ತಾ ಹೋದರೆ, ಭಾರತ ಪಾಕಿಸ್ತಾನ ಮಧ್ಯೆ Radcliffe Line, line of control, actual ground position line ಹಾಗೂ ಸರ್ಕ್ರೀಕ್ ಲೈನ್ ಅಂತ ನಾಲ್ಕು ಗಡಿ ಇವೆ. ಈ ಪೈಕಿ ಸರ್ಕ್ರೀಕ್ ಗುಜರಾತ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ್ ಮಧ್ಯೆ ಜಲಗಡಿ ನಿಗದಿ ಮಾಡೋ ಪುಟ್ಟ ಸಾಲು. ಭಾರತದ ಪಶ್ಚಿಮ ತುದಿ ಕೂಡ ಇದೇ ಸರ್ಕ್ರೀಕ್. ಇದಾದಮೇಲೆ ಗುಜರಾತ್ನಿಂದ ಭಾರತದ ಕತ್ತು ಅಥವಾ ಕುತ್ತಿಗೆ ಅಂದರೆ ಜಮ್ಮು ಕಾಶ್ಮೀರ ಶುರುವಾಗುವವರೆಗೂ Radcliffe Line ಇದೆ. ಇವೆರಡೂ ಗಡಿ, ಸರ್ಕ್ರೀಕ್ ಹಾಗೂ Radcliffe Line, ಭಾರತ ಪಾಕಿಸ್ತಾನ ನಡುವಿನ ಅಧಿಕೃತ ಅಂತಾರಾಷ್ಟ್ರೀಯ ಗಡಿಗಳು ಇವು ಮಾತ್ರ. ಅಲ್ಲಿಂದ ಮೇಲಕ್ಕೆ ಕಂಪ್ಲೀಟ್ ಗೊಂದಲ. ಒಂದು ವೇಳೆ Radcliffe Line ಕಾಶ್ಮೀರದ ನೆತ್ತಿವರೆಗೆ ಇದ್ದು ಬಿಟ್ಟಿದ್ದರೆ ಇವತ್ತು ಅಂತಾರಾಷ್ಟ್ರೀಯವಾಗಿ ಅಧಿಕೃತವಾಗಿ ಗುರುತಿಸಲ್ಪಡೋ ಗಡಿ ಕಾಶ್ಮೀರದಲ್ಲೂ ಇರ್ತಾ ಇತ್ತು. ಆದರೆ ಕಾಶ್ಮೀರದ ರಾಜ ಹರಿಸಿಂಗ್ರಿಂದಾಗಿದ್ದು ಸಾಧ್ಯ ಆಗಲಿಲ್ಲ. ಭಾರತ ಪಾಕಿಸ್ತಾನ್ ಪಾರ್ಟಿಷನ್ ಆಗೋ ಟೈಮ್ನಲ್ಲಿ ಬ್ರಿಟಿಷ್ ಅಧಿಕಾರಿ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಈ ಗಡಿಯನ್ನು ಬರೆದಿದ್ದು. ಆಗಿನ್ನೂ ರಾಜ ಹರಿಸಿಂಗ್ ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸೋಕೆ ಒಪ್ಪಿರಲಿಲ್ಲ. ಹಾಗಾಗಿ ಕಾಶ್ಮೀರಕ್ಕೂ ಉತ್ತರ ಪಾಕಿಸ್ತಾನಕ್ಕೂ ಬೇರೆಯೇ ಗಡಿಯಿತ್ತು. ಹರಿಸಿಂಗ್ ಕಾಲದ Kashmir ಗಡಿಯನ್ನು ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಕೆಂಪು ಬಣ್ಣದಲ್ಲಿರೋದು ಹಳೆ ಕಾಶ್ಮೀರದ ಗಡಿ. ಇದರ ಪ್ರಕಾರ ಟಿಬೆಟ್ನ ಒಂದಷ್ಟು ಭಾಗ ಕೂಡ ಭಾರತಕ್ಕೆ ಸೇರಬೇಕು. ಜೊತೆಗೆ ಅಫ್ಘಾನಿಸ್ತಾನದೊಂದಿಗೂ ಈ ಗಡಿ ಮೂಲಕ ನಮಗೆ ಕನೆಕ್ಷನ್ ಸಿಗುತ್ತೆ, ಭೂ ಸಂಪರ್ಕ ಸಿಗುತ್ತೆ. ರಾಜ ಹರಿಸಿಂಗ್ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ಗೆ ಸೈನ್ ಮಾಡಿರೋದ್ರಿಂದ ಲೀಗಲ್ ಆಗಿ ಇಷ್ಟು ಭೂಪ್ರದೇಶ ಭಾರತಕ್ಕೆ ಸೇರಬೇಕು. ಆದರೆ ವಾಸ್ತವ ಆ ಥರ ಇಲ್ಲ. Line of control line of control ಅನ್ನೋದು ಅಧಿಕೃತ ಅಂತಾರಾಷ್ಟ್ರೀಯ ಗಡಿ ಅಲ್ಲ.
ಜಮ್ಮು Kashmir ಹಾಗೂ Ladakh ನಲ್ಲಿ ಭಾರತ ಹಾಗೂ ಪಾಕಿಸ್ತಾನಗಳ ಸೇನೆಯನ್ನ ಸಪರೇಟ್ ಮಾಡೋ, ಹೊಡೆದಾಡಬೇಡಿ ಅಂತ ಮಧ್ಯದಲ್ಲಿರೋ ಈ ವಾಸ್ತವಿಕ ಲೈನ್ ಅಷ್ಟೇ. De facto boundary. Bharat Pak partition ಆದ ಮರುಕ್ಷಣ ಶುರುವಾದ ಯುದ್ಧದ ಸೀಸ್ ಫೈರ್ ಲೈನ್ ಇದು, ಕದನ ವಿರಾಮ ರೇಖೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕರಾಚಿ ಅಗ್ರಿಮೆಂಟ್ನಲ್ಲಿ ವಿಶ್ವಸಂಸ್ಥೆ ಸಮ್ಮುಖದಲ್ಲಿ ಈ ವಾಸ್ತವಿಕ ಗಡಿಯನ್ನ ಮಾರ್ಕ್ ಮಾಡಲಾಯಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಶಿಮ್ಲಾ ಅಗ್ರಿಮೆಂಟ್ನಲ್ಲಿ ಎರಡೂ ದೇಶಗಳು ಇದನ್ನ ಮಿಲಿಟರಿ ಗಡಿ ಅಂತ ಒಪ್ಕೊಂಡ್ವು. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಜಮ್ಮು ಜಿಲ್ಲೆಯಿಂದ ಶುರುವಾಗೋ LoC ಸಿಯಾಚಿನ್ ಸರೋವರದ ದಕ್ಷಿಣದ ತುದಿವರೆಗೂ ಇದೆ. ಜಮ್ಮು, ರಜೌರಿ, ಪೂಂಚ್, ಕುಪ್ವಾರ, ಬಾರಾಮುಲ್ಲಾ ಜಿಲ್ಲೆಗಳಲ್ಲಿ LoC ಇದೆ. ಉಗ್ರರು ಹೆಚ್ಚಾಗಿ ನುಗ್ಗೋದು ಇದೇ ಜಿಲ್ಲೆಗಳಲ್ಲಿ. ಇನ್ನು ಈ ಸಿಯಾಚಿನ್ ಸರೋವರ ಒಮ್ಮೆ ಗಮನಿಸಿ. ಬಿಳಿ ಬಣ್ಣದಲ್ಲಿ ನಿಮಗೆ ಸರೋವರ ಕಾಣ್ತಿರ್ಬೋದು. ಆ ಬಿಳಿ ಬಣ್ಣಕ್ಕೂ ಹಸಿರು ಬಣ್ಣಕ್ಕೂ ಮಧ್ಯ ಒಂದು ಗಡಿ ಇದೆ. ಅದು ಆಕ್ಚುಯಲ್ ಗ್ರೌಂಡ್ ಪೊಸಿಷನ್ ಲೈನ್ ಅಥವಾ ಎ ಜಿ ಪಿ ಎಲ್. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಾರ್ಕ್ ಆಗಿರೋ ಲೈನ್. ಈ ಲೈನ್ ಎಡಕ್ಕೆ Pak, ಬಲಕ್ಕೆ ಭಾರತದ ಮಿಲಿಟರಿ ಪೋಸ್ಟ್ಗಳಿವೆ. ಇಲ್ಲಿ ಬಿಳಿ ಬಣ್ಣದಲ್ಲಿ ಕಾಣ್ತಿರೋ ಸರೋವರ ಪ್ರದೇಶದ ಮೇಲೇನೆ ಭಾರತೀಯ ಪೋಸ್ಟ್ಗಳಿರೋದು. ಜಗತ್ತಿನ ಅತ್ಯಂತ ಕಠಿಣ ಟೆರೇನ್, ಇಪ್ಪತ್ತು ಸಾವಿರ ಅಡಿ ಎತ್ತರ. ಯಾವಾಗ ಹಿಮ ಕುಸಿತ ಆಗುತ್ತೋ, ಕ್ರೂರ ವಾತಾವರಣ ಬಂದು ನಮ್ಮನ್ನು ಮುಗಿಸ್ಬಿಡುತ್ತೋ ಹೇಳಕ್ಕಾಗಲ್ಲ. ಆದರೆ ಇಲ್ಲಿ ಇನ್ನೂ ವಿಚಿತ್ರ ವಿಚಾರ ಇದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎ ಜಿ ಪಿ ಎಲ್ ಗಡಿ ನಿಗದಿಯಾಯಿತು. ಆದರೆ ಅದಕ್ಕೂ ಇಪ್ಪತ್ತೊಂದು ವರ್ಷ ಮುಂಚೆನೆ ಸಾವಿರದ ಒಂಬೈನೂರ ಅರವತ್ತೆರಡರ ಇಂಡೋ ಚೀನಾ ಯುದ್ಧದ ಮರು ವರ್ಷವೇ ಗಿಲ್ಗಿಟ್ ಬಾಲ್ಟಿಸ್ತಾನ್ಗೆ ಸೇರಿದ ಶಕ್ಸ್ಗಮ್ ವ್ಯಾಲಿ ಪ್ರದೇಶವನ್ನ, ಪಿ ಒ ಕೆಯ ಜಾಗವನ್ನ ಪಾಕಿಸ್ತಾನ ಅವರೇ ಅದನ್ನು ಆಕ್ಯುಪೈ ಮಾಡ್ಕೊಂಡಿರೋದು ನಮ್ಮ ಜಾಗವನ್ನ, ಕದ್ದ ಮಾಲನ್ನ ಇನ್ನೊಬ್ರಿಗೆ ಮಾರ್ದಂಗೆ ಆ ಜಾಗವನ್ನ ಚೀನಾಗೆ ಪುಕ್ಸಟೆ ಗಿಫ್ಟ್ ಕೊಡ್ತು. ಸೊ ನಿಮ್ಗೆ ಇಲ್ಲಿ ಹಳದಿ ಪ್ರದೇಶ ಏನು ಕಾಣಿಸ್ತಾ ಇದೆ, ಇಲ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮ ಒಪ್ಪಿಗೆನೇ ಪಡೆದೆ ಹೊಸ ಗಡಿಯನ್ನ ನಮ್ಮ ಶತ್ರುಗಳು ಚೀನಾ ಮತ್ತೆ ಪಾಕಿಸ್ತಾನ ಸೇರಿ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಚೀನಾ ಕಡೆಗೆ ಬನ್ನಿ. ಭಾರತ ಚೀನಾ ಮಧ್ಯೆ McMohan Line ಇದೆ. ಆದರೆ McMohan Line ಇರೋದು ಅರುಣಾಚಲ ಪ್ರದೇಶದಲ್ಲಿ ಮಾತ್ರ, ಅಂದ್ರೆ ಈಸ್ಟರ್ನ್ ಸೆಕ್ಟರ್ನಲ್ಲಿ ಮಾತ್ರ. ಸಾವಿರದ ಒಂಬೈನೂರ ಹದಿನಾಲ್ಕರ ಶಿಮ್ಲಾ ಅಧಿವೇಶನದಲ್ಲಿ ಬ್ರಿಟಿಷ್ ಭಾರತ ಹಾಗೂ ಟಿಬೆಟ್ ಒಪ್ಪಂದ ಮಾಡಿಕೊಂಡು ಅರುಣಾಚಲ ಪ್ರದೇಶ ಹಾಗೂ ಟಿಬೆಟ್ ಮಧ್ಯೆ ಗಡಿಯನ್ನ ಫಿಕ್ಸ್ ಮಾಡಿಕೊಂಡ್ರು. ಇದು ಪರ್ಟಿಕ್ಯುಲರ್ ಆಗಿ ಅರುಣಾಚಲ ಪ್ರದೇಶದ ಗಡಿಗೆ ಸಂಬಂಧಪಟ್ಟ ಒಪ್ಪಂದ. ಆದರೆ Kashmir ಭಾಗದಲ್ಲಿ ಇಂದಿಗೂ ಅಧಿಕೃತ ಗಡಿ ಅಂತಿರೋದು ರಾಜ ಹರಿಸಿಂಗ್ ಕಾಲದ ಗಡಿನೇ. ಆಗಲೇ ಹೇಳಿದ ಹಾಗೆ ಟಿಬೆಟ್ನ ಒಂದಷ್ಟು ಸ್ವಾಯತ್ತ ಪ್ರದೇಶಗಳು ಇದರೊಳಗಡೆ ಬರ್ತವೆ. ಬ್ರಿಟಿಷ್ ಅಧಿಕಾರಿಗಳು ಈ ಗಡಿಯನ್ನು ಗುರುತಿಸಿ ಅರ್ದಾಗ್ ಜಾನ್ಸನ್ ಲೈನ್ ಅಂತಲೂ ಕರೆದ್ರು. ಆದರೆ ಬ್ರಿಟಿಷರ ಕಾಲದಿಂದಲೇ ಚೀನಾ ಈ ಅರ್ದಾಗ್ ಜಾನ್ಸನ್ ಲೈನ್ ಬಗ್ಗೆ ಕಿರಿಕಿರಿ ಶುರು ಮಾಡ್ತು. ವಿಪರ್ಯಾಸ ಅನ್ಸಿದ್ರು ಕೂಡ ನೀವು ಕೇಳ್ತಿರೋ ಸತ್ಯನೇ. ಈಗ ಚೀನಾ ವಶದಲ್ಲಿರೋ ಅಕ್ಸಾಯ್ ಚೀನ್ ಪ್ರದೇಶದಲ್ಲಿ ಬರೋಬ್ಬರಿ ನಾಲ್ಕು ಗಡಿ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಈ ನಾಲ್ಕು ಗಡಿ ಪೈಕಿ ನಾವು India ಮ್ಯಾಪ್ ಬಿಡಿಸುವಾಗ ಬರೆಯುವ ಅತ್ಯಂತ ಹೊರಗಿನ ಗಡಿಯೇ ಅರ್ದಾಗ್ ಜಾನ್ಸನ್ ಲೈನ್. ಅದಾದ್ಮೇಲೆ ಬರೋ ಹಸಿರುಗೆರೆ ಮೆಕಾರ್ತಿ ಮೆಕ್ಡೊನಾಲ್ಡ್ ಲೈನ್. ಇದನ್ನ ಚೀನಾ ಸಾವಿರದ ಒಂಬೈನೂರ ಐವತ್ತೊಂಬತ್ತರವರೆಗೂ ಒಪ್ಕೊಂಡಿತ್ತು. ಆದರೆ ಸಿಕ್ಸ್ಟಿ ಟೂ ವಾರ್ನಲ್ಲಿ ಭಾರತ ಸೋತ ಬಳಿಕ ಈ ಕೆಂಪು ಗೆರೆವರೆಗೆ ಆಕ್ರಮಣ ಮಾಡಿಕೊಂಡಿದೆ. ಸೊ ಈ ಕೆಂಪು ಗೆರೆನೇ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಥವಾ LAC.
ನಾವು ಅಕ್ಸಾಯ್ ಚೀನ್ ಮಾತ್ರ ಚೀನಾ ಕೈಲಿದೆ ಅಂತ ಹೇಳ್ತೀವಿ. ಅಕ್ಸಾಯ್ ಚೀನ್ Kashmir ದ ಈಶಾನ್ಯ ಮೂಲೆ ಆಯಿತು. ಒಂದ್ಸಲ ಆಗ್ನೇಯ ಮೂಲೆ ನೋಡಿ, ಅಕ್ಸಾಯ್ ಚೀನ್ ಜೊತೆಗೆ ಇದನ್ನೂ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇದು Kashmir ಕಥೆಯಾಯಿತು. ಆದರೆ ನಾವು ಟಿಬೆಟ್ ಜೊತೆಗೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಸಿಕ್ಕಿಂನಲ್ಲೂ ಬಾರ್ಡರ್ ಶೇರ್ ಮಾಡ್ಕೊತೀವಿ. ಟಿಬೆಟ್ ಜೊತೆಗೆ ಆಗಿನ ಕಾಲದಲ್ಲಿ, ಆಗ ಅದು ಸಾಧು ಪಾಪದ ಟಿಬೆಟ್, ಆದರೆ ಈಗ ಬುಲ್ಲಿ ಚೀನಾ. ಹಾಗಿದ್ರೆ ಇಲ್ಲೆಲ್ಲ ಗಡಿ ನಿಗದಿ ಮಾಡಿದ್ಯಾರು? ಇಲ್ಲೂ ದೊಡ್ಡ ಬ್ಲಂಡರ್ ಆಗಿದೆ ಸ್ನೇಹಿತರೆ. ಸಿಕ್ಕಿಂನ ಡೋಕ್ಲಂ, ಉತ್ತರಾಖಂಡದ ಬಾರಾಹುತಿ, ಹಿಮಾಚಲದ ಕೌರಿಕ್, ತಾಸಿಗಂಜ್, Ladakh ನ ದೆಮ್ಚೋಕ್, ಚುಮಾರ್ ಸೇರಿದಂತೆ ಸಾಕಷ್ಟು ಪ್ರದೇಶಗಳಲ್ಲಿ ಭಾರತ ಚೀನಾ ಮಧ್ಯೆ ಗಡಿ ಸಮಸ್ಯೆ ಇರುವುದಕ್ಕೆ ಬ್ರಿಟಿಷರ ಬ್ಲಂಡರ್ ಕಾರಣ. ಬ್ರಿಟಿಷರು ಟಿಬೆಟ್ ಜೊತೆಗೆ ಬೌಂಡ್ರಿ ಅಗ್ರಿಮೆಂಟ್ ಏನೋ ಮಾಡ್ಕೊಂಡಿದ್ರು. ಆದರೆ ಕ್ಲಿಯರ್ ಆಗಿರೋ, ಡೀಟೇಲ್ಡ್ ಆಗಿರೋ ಮ್ಯಾಪನ್ನು ಬರೆದು ಗಡಿಯನ್ನು ಎಳೆದುಬಿಟ್ಟು ಜಾಗಗಳನ್ನು ಸ್ಪಷ್ಟವಾಗಿ ಗುರುತಿಸಿರಲಿಲ್ಲ. ಬ್ರಿಟಿಷರು ತಾವು ಮಾಡ್ಕೊಂಡಿದ್ದ ಮಿಲಿಟರಿ ಪೋಸ್ಟ್ಗಳು, ಹಿಲ್ ಸ್ಟೇಷನ್ಗಳನ್ನೇ ಗಡಿ ಅಂತ ಗುರುತಿಸ್ತಾ ಇದ್ರು. ಅವ್ರಿಗೇನು, ಅವ್ರಿಗೆ ಗೊತ್ತಿತ್ತು ಪರ್ಮನೆಂಟ್ ಆಗಿರಲ್ಲ ಅಂತ, ಇರೋ ತನಕ ಇದ್ರೆ ಆಯಿತು, ಬೇರೆಯವ್ರ ಮನೇಲಿ ಇದ್ದಾಗ ಬಹಳ ಮನೆ ಬಗ್ಗೆ ಕೇರ್ ಮಾಡ್ತಾರ, ಹಾಗೆ ಅವ್ರು ಬಹಳ ಕೇರ್ ಮಾಡಲಿಲ್ಲ. ಆದರೆ ಸ್ವಾತಂತ್ರ್ಯ ಬಂದ್ಮೇಲಾದರೂ ಕೂಡ ಭಾರತ ಅಲರ್ಟ್ ಆಗಿಬಿಟ್ಟು ಗಡಿಯನ್ನು ಕರೆಕ್ಟಾಗಿ ಫಿಕ್ಸ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಬೇಲಿ ಹಾಕೋಬೇಕಾಗಿತ್ತು. ಆದರೆ ಅದು ಮಾಡಲಿಲ್ಲ. ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತೆರಡರ ತನಕ ಕೂಡ ಹೀಗೆ ಬಂತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಚೀನಾ ಯುದ್ಧದ ನಂತರ ಚೀನಾ ಉತ್ತರಾಖಂಡ್ನ ಬಹಾಹೋತಿ ಸೇರಿ ಒಂದೆರಡು ಪ್ರದೇಶ ನಂದು ಅನ್ನೋ ಹೇಳೋಕೆ ಶುರು ಮಾಡ್ತು. Kashmir ದಲ್ಲೂ ಸಾಕಷ್ಟು ಜಾಗ ಕಿತ್ಕೊಂಡು ಹೋಯ್ತು. ಆದರೆ ಲಕ್ಕೀಲಿ ಸಿಕ್ಕಿಂ ಒಂದು ಸಣ್ಣ ಪ್ರದೇಶವಾಗಿದ್ರಿಂದ, ಒಂದು ಕಿಂಗ್ಡಮ್ ಥರ ಇದ್ದಿದ್ರಿಂದ ಅಲ್ಲಿ ಸರಿಯಾಗಿ ಗಡಿ ಇತ್ತು. ಆ ಸಿಕ್ಕಿಂ ರಾಜಪ್ರಭುತ್ವ ಕರೆಕ್ಟಾಗಿ ಗಡಿಯನ್ನು ಮೇಂಟೈನ್ ಮಾಡಿತ್ತು. ಹಾಗಾಗಿ ಸಿಕ್ಕಿಂ ವಿಚಾರದಲ್ಲಿ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ. ಆಮೇಲೆ ಆ ಸಿಕ್ಕಿಂ ಕೂಡ ಭಾರತಕ್ಕೆ ಸೇರಿಕೊಂಡು ಭಾರತದ ಒಂದು ರಾಜ್ಯ ಆಯಿತು. ಆದರೆ ಇತ್ತೀಚೆಗೆ ಟ್ರೈಜಂಕ್ಷನ್ ಜಾಗ ಇದೆ ಅಲ್ಲಿ, ಭೂತಾನ್, ಭಾರತ ಮತ್ತು ಚೀನಾ ನಡುವೆ ಒಂದು ಟ್ರೈಜಂಕ್ಷನ್ ಜಾಗ ಇದೆ ಡೋಕ್ಲಮ್ ಅಂತ. ಅಲ್ಲಿ ಚೀನಾ ಕಿರಿಕಿರಿ ಮಾಡಿದ್ ನಿಮಗೆ ಗೊತ್ತೇ ಇರಬಹುದು. ಆ್ಯಕ್ಚುಲಿ ಅದು ಭೂತಾನ್ಗೆ ಸೇರೋ ಜಾಗ. ಆದರೆ ಭೂತಾನ್ ರಕ್ಷಣೆ ಜವಾಬ್ದಾರಿ ನಾವು ವಹಿಸ್ಕೊಂಡಿರೋದ್ರಿಂದ ಭಾರತ ಅಲ್ಲಿ ಹೋಗ್ಬಿಟ್ಟು ಚೀನಾ ಮುಂದೆ ಸೇನೆ ನಿಂತ್ಕೊಂಡು ಸಂಘರ್ಷಕ್ಕೆ ರೆಡಿಯಾಗಿ ನಿಂತ್ಕೊಂಡಿತ್ತು. ಇನ್ನು ಕಡೆಗೆ McMohan Line, ಆಗಲೇ ಹೇಳಿದ ಹಾಗೆ ಶಿಮ್ಲಾ ಅಧಿವೇಶನದಲ್ಲಿ ಬ್ರಿಟಿಷ್ India ಹಾಗೂ ಟಿಬೆಟ್ ಒಪ್ಪಂದ ಮಾಡಿಕೊಂಡು ಗಡಿ ಫಿಕ್ಸ್ ಮಾಡ್ಕೊಂಡಿದ್ರು. ಆದರೆ ಇಡೀ ಟಿಬೆಟೇ ನಂದು ಅಂತ ಕೂತಿದ್ದ ಚೀನಾ ಈ McMohan Line ಒಪ್ಪಲಿಲ್ಲ, ಇವತ್ತಿಗೂ ಒಪ್ತಾ ಇಲ್ಲ. ಒಪ್ಪಂದ ಮಾಡಿಕೊಂಡಾಗ ಟಿಬೆಟ್ ಇಂಡಿಪೆಂಡೆಂಟ್ ಆಗೇ ಇರಲಿಲ್ಲ, ನಮ್ಮ ಹತ್ರ ಆಗಬೇಕಲ್ಲ ಅಗ್ರಿಮೆಂಟು ಅಂತ ಹೇಳುತ್ತೆ. ಇದೇ ಕಾರಣಕ್ಕೆ ಈ ಗಡಿ ಕೂಡ ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಅಂತ ಕರೆಸ್ಕೊಳ್ಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಭಾರತ ಚೀನಾ ಮಾಡಿಕೊಂಡ ಒಪ್ಪಂದದಲ್ಲಿ ಲೈನ್ ಆಫ್ ಕಂಟ್ರೋಲ್ನ ಎರಡೂ ದೇಶಗಳು ಗೌರವಿಸೋದಾಗಿ ಒಪ್ಕೊಂಡ್ವು. ಇಬ್ಬರಲ್ಲಿ ಯಾರೂ LAC ದಾಟಬಾರದು, ಶಾಂತಿ ಕಾಪಾಡಬೇಕು ಅಂತ ಅಗ್ರಿಮೆಂಟ್ ಮಾಡಿಕೊಂಡಿವೆ. ಆದರೂ ಚೀನಾ ಅರುಣಾಚಲ ಪ್ರದೇಶದ ಒಂದಷ್ಟು ಭಾಗಗಳನ್ನು ತನ್ನ ಮ್ಯಾಪ್ನಲ್ಲಿ ತೋರಿಸೋದನ್ನು ಕಂಟಿನ್ಯೂ ಮಾಡಿದೆ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಷ್ಟು ಜಾಗಗಳು ಸೆನ್ಸಿಟಿವ್ ಹಾಗೂ ವಿವಾದಿತ ಜಾಗವನ್ನಾಗೇ ಇಟ್ಕೊಳ್ಳೋಕೆ, ಹಾಗೆ ವಿವಾದವನ್ನು ಮೇಂಟೈನ್ ಮಾಡೋಕೆ ಚೀನಾ ಪ್ರಯತ್ನ ಪಡುತ್ತೆ.
ಸೊ ಇದಿಷ್ಟು ಚೀನಾ ಹಾಗೂ Pak ಗಡಿಯಲ್ಲಿರುವ ಐತಿಹಾಸಿಕ ಬ್ಲಂಡರ್ಗಳು. ಇದೆಲ್ಲ ಯಾವತ್ತು ಸರಿ ಆಗ್ತವೋ ಗೊತ್ತಿಲ್ಲ, ಆದರೆ ವಾಸ್ತವ ಇದು. ಇದ್ರ ಬಗ್ಗೆ ನಾವು ಕ್ವಿಕ್ ಆಗಿ ಎಲ್ಲೇ ಎಷ್ಟೆಷ್ಟು ಕಿಲೋಮೀಟರ್ ಗಡಿ ಇದೆ ಅಂತ ಈಗ ಮತ್ತೊಂದ್ಸಲ ನೋಡ್ತಾ ಹೋಗೋಣ. ಪಾಕಿಸ್ತಾನ ಜೊತೆಗಿನ Radcliffe Line ಹಾಗೂ ಲೈನ್ ಆಫ್ ಕಂಟ್ರೋಲ್ನಲ್ಲಿ B S F border security force ಭದ್ರತೆ ಕೊಡ್ತಾರೆ. ಎರಡು ಸೇರಿ ಸುಮಾರು ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಗಡಿ ಇದೆ. ಗುಜರಾತ್ನ ಕಚ್ನಿಂದ ಸಿಯಾಚಿನ್ವರೆಗೆ ಬಿ ಎಸ್ ಎಫ್ನ ಭದ್ರತೆ ಇದೆ. ಆದರೆ Kashmir ಭಾಗದಲ್ಲಿ ಎಕ್ಸ್ಟ್ರಾ ಲೇಯರ್ ಆಫ್ ಸೆಕ್ಯೂರಿಟಿ ಇದೆ. ಇಂಡಿಯನ್ ಆರ್ಮಿ, ಹಲವು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಎಲ್ಲ ಎಕ್ಸ್ಟ್ರಾ ಸೆಕ್ಯೂರಿಟಿಯನ್ನು ಕೊಡ್ತಾರೆ. ಇನ್ನಿದು ಆಲ್ ಟೆರೇನ್ ಗಡಿ, ಎಲ್ಲ ರೀತಿಯ ಟೆರೇನು ಇದೆ ಇದರಲ್ಲಿ. ರಾಜಸ್ಥಾನದ ಮರುಭೂಮಿನೂ ಇದೆ, ಸಿಯಾಚಿನ್ನ ರಕ್ತ ಹೆಪ್ಪುಗಟ್ಟಿಸುವ ನೆಗೆಟಿವ್ ಟೆಂಪರೇಚರ್ನ ಕೋಲ್ಡ್ ಝೋನ್ ಕೂಡ ಇವೆ. ಕೇವಲ ಪಾಕಿಸ್ತಾನ ಅಷ್ಟೇ ಅಲ್ಲ, ಬಾಂಗ್ಲಾ ಜೊತೆಗಿನ ಗಡಿ ನೋಡಬೇಕಲ್ಲ, ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಗಡಿ ಇದೆ. ಅದನ್ನು ಕೂಡ ಕಾಯ್ತಿರೋದು ಬಿ ಎಸ್ ಎಫ್ ಎ. ಏನೋ ಚೀನಾ ಜೊತೆಗಿನ LAC ಉದ್ದಕ್ಕೂ, ಅಂದರೆ ಸಿಯಾಚಿನ್ ಬಳಿ ಇರೋ ಕಾರಕೋರಂ ಪಾಸ್ನಿಂದ ಅರುಣಾಚಲ ಪ್ರದೇಶದ ಮಯನ್ಮಾರ್ ಗಡಿವರೆಗೂ ಇಂಡೋ ಟಿಬೆಟನ್ ಬಾರ್ಡರ್ ಪೊಲೀಸ್ ಹಾಗೂ ಸ್ಪೆಷಲ್ ಫ್ರಂಟಿಯರ್ ಫೋರ್ಸ್ನ ಸೆಕ್ಯೂರಿಟಿ ಇದೆ. ಸ್ಪೆಷಲ್ ಫ್ರಂಟಿಯರ್ ಫೋರ್ಸ್ನಲ್ಲೂ ಜಾಸ್ತಿ ಇರೋದು ಟಿಬೆಟನ್ ನಿರಾಶ್ರಿತರು ಹಾಗೂ ಭಾರತೀಯ ಗೂರ್ಖಾಗಳು. ಈ ಗಡಿ ಕಂಪ್ಲೀಟ್ ಹಿಮಾಲಯನ್ ಗಡಿ. ಕಡಿಮೆ ಆಕ್ಸಿಜನ್ ಹಾಗೂ ನೆಗೆಟಿವ್ ಟೆಂಪರೇಚರ್ ಕಂಡೀಷನ್ಗಳಲ್ಲಿ ಗಡಿ ಕಾಯಬೇಕು. ಏನೋ ಭೂತಾನ್ ಜೊತೆಗೆ ಐನೂರ ಎಪ್ಪತ್ತೆಂಟು ಕಿಲೋಮೀಟರ್ಗಳ ಓಪನ್ ಬಾರ್ಡರ್ ಇದೆ. ಇಲ್ಲಿ ಸಶಸ್ತ್ರ ಸೀಮಾ ಬಲ್ನ ಭದ್ರತೆ ಇದೆ. ಮಯನ್ಮಾರ್ ಜೊತೆಗಿನ ಸಾವಿರದ ಆರುನೂರ ನಲವತ್ಮೂರು ಕಿಲೋಮೀಟರ್ ಗಡಿಯಲ್ಲಿ ಅಸ್ಸಾಂ ರೈಫಲ್ಸ್ ಹಾಗೂ ಇಂಡಿಯನ್ ಆರ್ಮಿಯ ಭದ್ರತೆ ಇದೆ. ಇದು ಕೂಡ ಬ್ರಿಟಿಷ್ ಕಾಲದಲ್ಲಿ ಎಳೆದಿರೋ ಗಡಿ. ಇದು ಸಾವಿರದ ಎಂಟುನೂರ ಇಪ್ಪತ್ತಾರರ ಆಂಗ್ಲೋ ಬರ್ಮಾ ಯುದ್ಧದ ನಂತರ ಎಳೆಯಲಾಗಿರೋ ಗಡಿ. ಬರ್ಮಾ ರಾಜಕೀಯ ಪರಿಸ್ಥಿತಿ ಸೆನ್ಸಿಟಿವ್ ಈಶಾನ್ಯ ರಾಜ್ಯಗಳೆಲ್ಲ ಇರೋದ್ರಿಂದ ಇಲ್ಲಿ ಇಂಡಿಯನ್ ಆರ್ಮಿನೇ ರಕ್ಷಣೆ ಕೊಡುತ್ತೆ. ಇನ್ನು ನೇಪಾಳದೊಂದಿಗೆ ಸಾವಿರದ ಏಳ್ನೂರ ಐವತ್ತೆರಡು ಕಿಲೋಮೀಟರ್ಗಳ ಓಪನ್ ಬಾರ್ಡರ್ ಇದೆ. ಇದನ್ನು ಸಶಸ್ತ್ರ ಸೀಮಾ ಬಲ್ಲೆ ಮೇಂಟೈನ್ ಮಾಡುತ್ತೆ. ಇಷ್ಟೆಲ್ಲ ಹೇಳಿದ್ಮೇಲೆ ಅಫ್ಘಾನ್ ಬಾರ್ಡರ್ ಬಗ್ಗೆ ಸ್ವಲ್ಪ ಹೇಳಬೇಕಲ್ಲ. ಯಾಕಂದ್ರೆ ಒಂದು ವೇಳೆ ಭಾರತ ಪಾಕಿಸ್ತಾನ ವಿಭಜನೆ ಆಗದೆ ಹೋಗಿದ್ರೆ ನಮಗೆ ಅಫ್ಘಾನಿಸ್ತಾನದೊಂದಿಗೆ ಬರೋಬ್ಬರಿ ಎರಡು ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ಗಳ ಬಾರ್ಡರ್ ಇರ್ತಾ ಇತ್ತು. ಆದರೆ ಸದ್ಯಕ್ಕೆ ನೂರ ಆರು ಕಿಲೋಮೀಟರ್ಗಳ ಬಾರ್ಡರ್ ಇದೆ. ಅದು ಕೂಡ ಅಫಿಷಿಯಲ್ ಮ್ಯಾಪ್ನಲ್ಲಿ ಸ್ನೇಹಿತರೆ. ವಾಸ್ತವದಲ್ಲಿ ಅಲ್ಲಿ ಪಿ ಒ ಕೆ ಇದೆ, ಬಟ್ ಅಫಿಷಿಯಲ್ ಮ್ಯಾಪ್ ಪ್ರಕಾರ ನೂರ ಆರು ಕಿಲೋಮೀಟರ್ನ ಬಾರ್ಡರ್ ಇದೆ ಭಾರತಕ್ಕೂ ಅಫ್ಘಾನಿಸ್ತಾನಕ್ಕೂ. ನೋಡಿ ಇಲ್ಲಿ ಈ ಜಾಗದಲ್ಲಿ ಅದನ್ನು ಡ್ಯೂರೆಂಡ್ ಲೈನ್ ಅಂತ ಕರೆಯಲಾಗುತ್ತೆ.